ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರಾದ ಆತ್ಮೀಯರಾದಂಥ ಪದ್ಮರಾಜ್ ಅವರೇ, ಕೃಷ್ಣಮೂರ್ತಿ ಅವರೇ, ಬ್ಲಾಕ್ ಅಧ್ಯಕ್ಷರಾದಂಥ ರಾಧಾಕೃಷ್ಣ ಅವರೇ, ವೆಂಕಟೇಶ್ ಅವರೇ, ಸುದರ್ಶನ್ ಅವರೇ, ಸುಧಾಕರ್ ಅವರೇ, ಪ್ರಜೀಕಾಂತ್ ಅವರು, ಅಪಲ್ ನಾಗರಾಜ್ ಅವರು, ಮತ್ತೆ ನಮ್ಮ ಪ್ರೇಮಲತಾ, ಪಲ್ಲವಿ, ಯಾರು ಯಾರು ಅನ್ಕೊಂಡು ಸುಧಾಕರ್, ಎಲ್ಲ ನನ್ನ ಸಂಘಟನೆಗಳ ಗೌರವಾನ್ವಿತ ಎಲ್ಲ ಪದಾಧಿಕಾರಿ ಮಿತ್ರರೇ, ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಎಲ್ಲ ಮಹಿಳಾ ಮುಖಂಡರುಗಳೇ, ಎಲ್ಲ ಮಹಿಳೆಯರೇ, ಎಲ್ಲ ಸ್ನೇಹಿತರೇ, ಮಾಧ್ಯಮ ಮಿತ್ರರೇ, ನಾನು ಹೆಚ್ಚಿನದಾಗಿ ಏನು ಭಾಷಣ ಮಾಡಲಿಕ್ಕೆ ಹೋಗುದಿಲ್ಲ. ನನ್ನ ನಡವಳಿಕೆನೆ ನಾನು ನನ್ನ ಜೀವನದಲ್ಲಿ ರೂಪಿಸ್ಕೊಂಡಿರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ, ನನ್ನ ನಡವಳಿಕೆನಲ್ಲೇ ನಾನೇನು ಅಂತ ತೋರಿಸ್ಕೊಂಡು ಹೋಗ್ಬೇಕು ಅಂತ. ನನ್ನ ಜೀವನದಲ್ಲಿ ನನ್ನ ನಡವಳಿಕೆ, ದಿನ ನನ್ನ ವ್ಯಾಲ್ಯೂಯೇಷನ್ ಮಾಡ್ಕೋಬೋದು, ನೀವು ದಿನ ಮೌಲ್ಯಮಾಪನ ಮಾಡ್ಬೋದು. ಪುಟ್ಟಣ್ಣ ಇವತ್ತು ಯಾರಿಗಾನ ಮೋಸ ಮಾಡ್ತಾ, ನೆನ್ನೆ ಮಾಡ್ತಾ, ಮೊನ್ನೆ ಮಾಡ್ತಾ, ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಕೂಡ ನೀವು ನೋಡ್ಕೊಳ್ಬೋದು. ನನ್ನ ನನ್ನ ಜೀವನದಲ್ಲಿ ಅದೇ ರೀತಿಯಲ್ಲಿ ಮಾಡ್ಕೊಂಡು ಬಂದಿರ್ತಕ್ಕಂಥ ಎಲ್ಲೂ ಕೂಡ ನಾನು ಅವ್ರು ಯಾರಿಗೋ ಮೋಸ ಮಾಡ್ಬೇಕು, ಇವ್ರಿಗೆ ಯಾರಿಗೋ ಮೋಸ ಮಾಡ್ಬೇಕು, ತೊಂದರೆ ಕೊಡ್ಬೇಕು, ಯಾವುದು ಕೂಡ ನಾನು ಅಂದ್ಕೊಂಡವನಲ್ಲ. ರಾಜಾಜಿನಗರಕ್ಕೂ ಕೂಡ ನಾನು ಬರ್ತೀನಿ ಅಂತ ಕನ್ಸಲ್ಲೂ ಕೂಡ ತಿಳ್ಕೊಂಡಿರಲಿಲ್ಲ ನಾನು. ಅದು ಏನೇನೋ ಸಂದರ್ಭ ಬಂತು. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಸನ್ಮಾನ್ಯ ಡಿ ಕೆ ಸುರೇಶ್ ಅವರು, ಸನ್ಮಾನ್ಯ ಸಿದ್ದರಾಮಯ್ಯನವರು ನನ್ನ ಕರೆದು ಪಕ್ಷಕ್ಕೆ ನೀನು ಬರಬೇಕು ಅಂತ ಹೇಳಿದ್ರು. ಆ ಕಾರಣಕ್ಕೆ ಒಪ್ಕೊಂಡೆ. ಬಂದ ಮೇಲೆ ರಾಜೀನಾಮೆ ಕೊಟ್ಟು, ರಾಜೀನಾಮೆ ಕೊಟ್ಟು ರಾಜಾಜಿನಗರ ನಿಂತ್ಕೋಬೇಕು ಅಂತ ರಾಜಾಜಿನಗರ ನಿಂತ್ಕೊಂಡೆ, ಸೋತೆ. ಮತ್ತೆ ಮರಳಿ ಗೂಡಿಗೆ ಅಂತೇಳಿ ನನ್ನ ಮತ್ತೆ ನನ್ನನ್ನು ಕೈ ಹಿಡಿದು ನನ್ನನ್ನು ಗೆಲ್ಲಿಸಿದಂಥವರು ಐದನೇ ಬಾರಿ ನಮ್ಮ ಶಿಕ್ಷಕ ಸಮುದಾಯ. ಅದಕ್ಕೆ ನೀವು ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಕೂಡ ಸಹಾಯ ಮಾಡಿದ್ದೀರಿ. ಎಲ್ಲರೂ ಕೂಡ ಮೇಡಮ್ ಹೇಳಿಲ್ವೇ, ನಾನು ಬೇಕಾದ ಸ್ಕೂಲ್ಗಳಿಗೆ ಹೋದೆ, ಅದೇ ಥರ ಬೇಕಾದಷ್ಟು ನೀವು ನಿಮ್ಮ ಫ್ರೆಂಡ್ಸು, ನಿಮ್ಮ ರಿಲೇಷನ್ಸು ಎಲ್ಲರೂ ಹೇಳಿ ಮಾಡಿದ್ದೀರಿ. ಇಲ್ಲಿ ಪುಟ್ಟಣ್ಣವ್ರಿಗೆ ಇಲ್ಲಿ ಏನೋ ನಾವು ಸೋಲ್ಸ್ಬಿಟ್ಟು ಅಥವಾ ಮೋಸ ಆಗೋಯ್ತು, ಇನ್ನೊಂದಾಯ್ತು, ನಮ್ಮ ಕಾಂಗ್ರೆಸ್ ಗೆಲ್ಲಿಲ್ಲ, ಏನಾದರೂ ಕೂಡ ಅಲ್ಲೇ ಗೆಲ್ಲಬೇಕು ಅಂತ ನೀವೆಲ್ಲ ಪ್ರಯತ್ನ ಮಾಡಿ ನನ್ನನ್ನು ಅಲ್ಲಿ ಮತ್ತೊಮ್ಮೆ ನಮ್ಮ ಶಿಕ್ಷಕ ಸಮುದಾಯ ನನ್ನ ಐದನೇ ಬಾರಿ ಗೆಲ್ಸವ್ರೆ. ಐದು ಐದನೇ ಬಾರಿ ಅರ್ಥ ಆಯ್ತಲ್ಲ. ನನಗೆ ನಾನು ಅಲ್ಲೂ ಕೂಡ ನಾನು ಯಾವುದೇ ಕಾರಣಕ್ಕೂ ಕೂಡ ನನ್ನ ಜೀವನ ಇರೋವರೆಗೂ ಕೂಡ ಯಾವುದೇ ಒಬ್ಬ ಶಿಕ್ಷಕ ಸಮುದಾಯಕ್ಕೆ, ಶಿಕ್ಷಣ ಕ್ಷೇತ್ರಕ್ಕೆ ಮೋಸ ಮಾಡ್ದ ಕೆಲಸ ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಮೊದಲನೇ. ಎರಡನೇದಾಗಿ, ಐವತ್ತು ಸಾವಿರಕ್ಕಿಂತಲೂ ಕೂಡ ಹೆಚ್ಚು ಮತಗಳನ್ನ ಕೊಟ್ಟಂತ ರಾಜಾಜಿನಗರ ಕ್ಷೇತ್ರವನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಡುವಂತ ಪ್ರಶ್ನೆ ಇಲ್ಲ. ಇದು ನಿಮ್ಮ ಮನಸ್ಸಲ್ಲಿರಲಿ.
ನೀವು ಒಂದ್ ಹೇಳ್ತೀನಿ ಕೇಳಿ, ನಾನೇನು ಕೂಡ ಬೇರೆಯವ್ರ ಥರ ಅದು ಇದು ಅಂತ ಜಂಬ ಕೊಚ್ಕೊಂಡು ಇನ್ನೊಂದು ಕೊಟ್ ಕೊಚ್ಕೊಂಡು ಹೋಗಲ್ಲ. ಆದ್ರೆ ಒಂದು ಸತ್ಯ, ನಿಮ್ಮೆಲ್ಲರ ಬೆಂಬಲದಿಂದ, ನಿಮ್ಮೆಲ್ಲರ ಶ್ರಮದಿಂದ ನೆಕ್ಸ್ಟ್ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಗೆಲ್ಲುತ್ತಿಲ್ಲ, ಅಷ್ಟು ಅಂತ ನಾನು ಹೇಳ್ತೀನಿ. ಅದಕ್ಕೆ ನಾವೇನೇನ್ ಮಾಡಬೇಕು, ನೀವೇನೇನ್ ಮಾಡಬೇಕು, ಇನ್ನೂ ದಿನಗಳಿದೆ, ಇನ್ನೂ ಮೂರು ಮುಕ್ಕಾಲು ವರ್ಷ ಅದೇ, ಅರ್ಥ ಆಯ್ತಲ್ಲ? ಇವತ್ತನೇ ಓಡ್ಬಿಟ್ಟು ಲಾಸ್ಟ್ ಮಲಿಕೊಂಡ್ಬಿಟ್ರೆ ಆಗುದಿಲ್ಲ. ಅದಕ್ಕೆ ನಿಧಾನವಾಗಿ ಸ್ಟಾರ್ಟ್ ಮಾಡಿ ಫಸ್ಟು ಕೂತಿರ್ಬೇಕು, ನಿಂತ್ಕೋಬೇಕು, ವಾಕ್ ಸ್ಪೀಡು ಮಾಡಬೇಕು, ಆಮೇಲೆ ಒಂದು ಕಿಲೋಮೀಟರ್ ಸ್ಪೀಡು, ಎರಡು ಕಿಲೋಮೀಟರ್ ಸ್ಪೀಡು, ಹತ್ತು ಕಿಲೋಮೀಟರ್ ಸ್ಪೀಡು, ಐವತ್ತು ಕಿಲೋಮೀಟರ್, ನೂರು ಕಿಲೋಮೀಟರ್ ಲಾಸ್ಟ್ ಓಡಬೇಕು, ಮತ್ತೆ ಗೆಲ್ಲಬೇಕು. ಅರ್ಥ ಆಯ್ತಲ್ಲ? ಅದಕ್ಕೆ ಏನ್ ಬೇಕೋ ನಾವು ನೂರಕ್ಕೆ ನೂರು ಭಾಗ ಆ ಕೆಲಸನ ನಾವೆಲ್ಲರೂ ಸೇರಿ, ಪದ್ಮಾವತಿ ಇರ್ಬೋದು, ನಮ್ಮ ಯಾರ ನಮ್ಮ ಮುಖಂಡರು ಇರ್ಬೋದು, ನಮ್ಮೆಲ್ಲ ಸ್ನೇಹಿತರು, ನೀವು ಎಲ್ಲ ಸೇರಿ ಮಾಡೋಣ. ಅರ್ಥ ಆಯ್ತಾ? ನಮ್ಮ ಪಕ್ಷದಲ್ಲಿ ಏನ್ ತೀರ್ಮಾನ ತಗೋತಾರೋ ಗೊತ್ತಿಲ್ಲ, ನಮ್ಮ ಹೆಸರು ಎಲ್ಲೆಲ್ಲ ಓಡಿಸ್ತಿರ್ತಾರೆ. ಆದ್ರೆ ನಾನು ನಾನು ಅಲ್ಲ ಅಲ್ಲ ಅನ್ನೋದೇ ಆಗಿದೆ ನನಗೆ, ಅರ್ಥ ಆಯ್ತಲ್ಲ? ಸೊ ಹಾಗಾಗಿ ನಾನು ರಾಜಾಜಿನಗರ ಕ್ಷೇತ್ರದ ನೀವೆಲ್ಲರೂ ತಂದೆ ತಾಯಿದ್ರು, ನನಗೆ ನಾನು ನೀವು ಮೋಸ ಮಾಡಿದ್ರಿ ಅಂತ ಖಂಡಿತ ದೇವ್ರ ಸಾಕ್ಷಿಯಾಗಿ ಅನ್ಕೊಂಡಿಲ್ಲ ರೀ. ನೀವ್ಯಾರು ನೀವೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದೀರಿ, ನೀವೆಲ್ಲ ಕಷ್ಟಪಟ್ಟಿದ್ದೀರಿ, ನನಗೋಸ್ಕರ, ಪಕ್ಷಕ್ಕೋಸ್ಕರ, ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಚೆನ್ನಾಗಿ ದುಡಿದಿದ್ದೀರಿ, ಅರ್ಥ ಆಯ್ತಲ್ಲ? ಆದ್ರೂ ಕೂಡ ನಾವು ಗೆಲ್ಲಿಲ್ಲ, ಸೋಲನ್ನು ಒಪ್ಕೊಂಡಿದ್ದೀವಿ. ಆ ಸೋಲನ್ನು ನಾನು ಯಾರ ಮೇಲೂ ಹಾಕೋದಿಲ್ಲ, ಯಾರ ಮೇಲೂ ಹಾಕೋದಿಲ್ಲ. ಆದ್ರೆ ಚುನಾವಣೆ ಮಾಡುವಂಥ ಸಂದರ್ಭದಲ್ಲಿ ಕೆಲವು ಹಂಪ್ಸ್ಗಳು ಮತ್ತೊಂದು ಮತ್ತೊಂದು ಇದ್ದು ಅವು ಯಾರೋ ಅಂತ ಗೊತ್ತಾಗಿದೆ ನಮಗೆ, ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಬಟ್ ಯಾವುದೇ ದ್ವೇಷ ಅಸೂಯೆ ಇಲ್ಲದೆ ಮಾಡ್ತೀವಿ, ಅದ್ರಲ್ಲಿ ಯಾವುದೇ ದ್ವೇಷ ಅಸೂಯೆ ಇಲ್ಲದೆ ಮಾಡ್ತೀವಿ. ಯಾಕೆ ಅಂತಂದ್ರೆ ದ್ವೇಷದಿಂದ ಯಾರನ್ನು ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಆದರೆ ಪ್ರೀತಿಯಿಂದ ವಿಶ್ವಾಸದ ಏನ್ ಬೇಕಾದ್ರೂ ಕೂಡ ನಾವು ಗೆಲ್ಲಬಹುದು ಅನ್ನುವಂಥದ್ದು ನಾನು ಕಂಡುಕೊಂಡಿರ್ತಕ್ಕಂಥ ಸತ್ಯ. ಸೊ ಹಾಗಾಗಿ ಈ ಕ್ಷೇತ್ರದಲ್ಲಿ ಸುಮಾರು ಐದು ಐದು ಬಾರಿ ಮೇಡಮ್, ಐದು ಬಾರಿ ಕಾಂಗ್ರೆಸ್ ಗೆಲ್ಲದೆ ಇರೋದು, ಐದು ಬಾರಿ ಐದು ಬಾರಿ. ಆದ್ರೆ ನೆಕ್ಸ್ಟ್ ನೂರಕ್ಕೆ ನೂರು ಭಾಗ ನಿಮ್ಮೆಲ್ಲರ ಶ್ರಮದಿಂದ, ನಿಮ್ಮೆಲ್ಲರ ಬೆಂಬಲದಿಂದ ನೂರಕ್ಕೆ ನೂರು ಭಾಗ ಗೆಲ್ಸೋಣ. ಇಲ್ಲಿ ನಿಮ್ಗೆ ಯಾರು ನಾನು ಕೂಡ ಮೋಸ ಮಾಡೋದಿಲ್ಲ. ಇವತ್ತು ನಾನಲ್ಲಿ ಆಯ್ತು, ಇಲ್ಲಿ ನಾನು ಸೋತಿದ್ದೆ ಅನ್ಕೊಳ್ಳಿ, ಮೇಡಮ್ ಎರಡು ಸಲ ಸೋತ್ರು, ಕರೆಕ್ಟಾ ಮೇಡಮ್? ನೀವು ಎರಡು ಸಲ ಸೋತ್ರಿ, ಮಂಜುಳಾ ನಾಯ್ಡು ಒಂದ್ ಸಲ ಸೋತ್ರು, ಅದರಿಂದ ಯಾರಿನ್ನು ವಾಸಂತಿ ಶಿವಣ್ಣ ಅವ್ರೊಂದ್ ಸಲ ಸೋತ್ರು. ಹಾ ಹಾ ನೀವು ಹಾ, ತಗೊಂಡಿದ್ದೀರಿ ಅಲ್ಲ ಅಲ್ಲ ಈಗ ನಾವು ನಾನು ಸೇರ್ಕೊಂಡು ಯಾರು ಹೈಯೆಸ್ಟ್ ತಗೊಂಡು ಸೋತಿದ್ದೀವಿ ಒಟ್ಟಲ್ಲಿ. ಈಗ ಹೆಂಗೆ ಮೇಡಮ್ ಅಂದ್ರೆ ನಮ್ಗೆ ನಿಮ್ಗೆ ಒಂದು ಮೊನ್ನೆ ಒಂದ್ಸಲ ಕತೆ ಹೇಳಿದ್ದೀನಿ, ನಮ್ಮ ಎ ಆರ್ ಕೃಷ್ಣಮೂರ್ತಿ ಅಂತೇಳಿ ಒಂದು ಓಟ ಸೋತ್ಬಿಟ್ಟಿದ್ರು ಪಾಪ ಅವ್ರು. ಒಂದು ಓಟಲ್ಲಿ ಇಪ್ಪತ್ತು ವರ್ಷ ಅವ್ರು ಗೆಲ್ಲಕ್ಕಾಗ್ಲಿಲ್ಲ, ಇಪ್ಪತ್ತು ವರ್ಷ ಗೆಲ್ಲಕ್ಕಾಗ್ಲಿಲ್ಲ, ಅವ್ರು ವಿಧಾನಸಭೆಗೆ ಬರೋಕ್ಕಾಗಲಿಲ್ಲ. ಹಣೆ ಬರೋನು ಇರಬೇಕು, ಅಷ್ಟು ಇಷ್ಟು ಅಂತಲ್ಲ, ಲಕ್ ಆಲ್ಸೋ ವೆರಿ ಇಂಪಾರ್ಟೆಂಟ್ ಅಂತಾರೆ. ಎಲ್ಲ ಆಯ್ತು ಕಣೆ, ಅದೃಷ್ಟ ಇರಲ್ಲ ಅವನಿಗೆ. ಹಂಗೆ ನಮಗೇನೋ ಒಟ್ಟಲ್ಲಿ ಇಲ್ಲಿ ಒಂದು ಅವಕಾಶ ಇರಲಿಲ್ಲ. ಆದ್ರೆ ಮುಂದಿನ ಬಾರಿ ನೂರಕ್ಕೆ ನೂರು ಭಾಗ ನಮ್ಗೆ ಇಲ್ಲಿ ಅವಕಾಶ ಇದೆ. ಇದು ನಿಮ್ಮ ಮನಸ್ಸಲ್ಲಿ ನೂರಕ್ಕೆ ನೂರು ಭಾಗ ಅವಕಾಶ ಇದೆ. ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ ಇಲ್ಲಿ ಕಾಂಗ್ರೆಸ್, ಅರ್ಥ ಆಯ್ತಲ್ಲ? ನೀವೆಲ್ಲರೂ ಕೂಡ ಕೆಲಸವನ್ನ ಈಗ ಯಾವ ರೀತಿ ಮಾಡ್ತಾ ಇದ್ದೀರೋ ಇನ್ನೊಂದು ಸ್ವಲ್ಪ ಸ್ಪೀಡ್ ಅಪ್ ಆಗಿ ಮಾಡ್ಬೇಕು. ಇನ್ನೊಂದು ಸ್ವಲ್ಪ ನಾವು ಜನಗಳ ವಿಶ್ವಾಸನ ಗಳಿಸ್ಬೇಕು. ನಾವು ವಿಶ್ವಾಸ ಗಳಿಸೋದ್ರಲ್ಲಿ ಎಲ್ಲ ಒಂದ್ ಕಡೆ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ನಾವು ಪಡಿಲಿಕ್ಕೆ ಆಗದೆ ಇರ್ಬೋದು ಅವರ ನಂಬಿಕೆನ, ಅವರ ವಿಶ್ವಾಸವನ್ನ ಅಥವಾ ಪ್ರೀತಿನ. ಆದ್ರೆ ಮುಂದಿನ ಬಾರಿ ನಾವು ಎಲ್ಲವನ್ನೂ ಕೂಡ ಸಣ್ಣ ಪುಟ್ಟ ಏನೇನು ನ್ಯೂನತೆಗಳಿವೆ ಅಥವಾ ನಾವೇನು ತಪ್ಪುಗಳು ಮಾಡಿದ್ದೀವಿ ಅಥವಾ ಇನ್ನೂ ಏನೇನು ಸ್ವಲ್ಪ ಮಾಡಬೇಕಾಗಿತ್ತು ಅದೆಲ್ಲವನ್ನೂ ಕೂಡ ಮಾಡೋದ್ರ ಮುಖಾಂತರ ನಾವು ಗೆಲ್ಲುವಂತ ಕೆಲಸನ ಮಾಡುವ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ಇವತ್ತಿನ ದಿನ ನಾನು ಪದ್ಮಾವತಿ ಮೇಡಮ್ ಅವರು ಸರ್ ಇದೊಂದು ಮಾಡೋಣ ಅಂತ ನಾನು ಹೇಳಿದೆ, ಬೇಡ ಮೇಡಮ್ ಬಿಟ್ಬಿಡಿ ನನಗೆ ಅಂತಂದೆ. ಆದ್ರೂ ಇಲ್ಲ ಇಲ್ಲ ಇದೊಂದು ಮಾಡೋಣ ಸರ್, ನೀವು ಬರಲೇಬೇಕು ಅಂತಂದ್ರು ನಾನು ಒಪ್ಕೊಂಡೆ. ನೀವೆಲ್ಲ ಸೇರಿ ಪದ್ಮಾವತಿ ಅವರ ನೇತೃತ್ವದಲ್ಲಿ ತಾವೆಲ್ಲ ನಮ್ಮೆಲ್ಲ ಕಾರ್ಪೊರೇಟ್ ಕಾರ್ಪೊರೇಟರ್ಗಳು, ನಮ್ಮ ಬ್ಲಾಕ್ ಅಧ್ಯಕ್ಷರುಗಳೆಲ್ಲ, ನಮ್ಮ ಮುಖಂಡರು, ತಮ್ಮ ಎಲ್ಲರ ಸಮಕ್ಷಮದಲ್ಲಿ ಇವತ್ತು ನನಗೆ ಒಂದು ಶುಭವನ್ನು ಹಾರೈಸಿದಿರಿ. ನಾನು ನಾನು ಯಾವತ್ತೂ ಕೂಡ ನಾನು ನಿಮ್ಮ ಈ ಒಂದು ಶುಭ ಹಾರೈಕೆಗೆ, ನಿಮ್ಮ ಪ್ರೀತಿಗೆ, ನಿಮ್ಮ ನಂಬಿಕೆಗೆ ಎಂದೂ ಕೂಡ ಮೋಸ ಮಾಡ್ದೇನೆ, ದ್ರೋಹ ಮಾಡ್ದಂಗೆ ನಿಮ್ಮ ಸೇವೆನೆ ಮಾಡ್ತಕ್ಕಂಥ ಕೆಲಸ ಮಾಡ್ತೇನೆ, ಸೇವೆ ಕೆಲಸ ಕೆಲಸ ಮಾಡ್ತೀನಿ. ಆಮೇಲೆ ನಾನು ಯಾವುದೇ ಅಸೂಯೆ ಏನು ಇಟ್ಕೊಂಡಿಲ್ಲ ರೀ, ನನಗೆ ಏನಾಗುತ್ತೆ ಆಗ ಮಾಡ್ಬಿಡ್ತೀನಿ, ಆಗದೆ ಇರೋದು ಆಗೋದಿಲ್ಲ ಅಂತ ಹೇಳ್ಬಿಡ್ತೀನಿ. ನನಗೆ ಆಗದೆ ಇರೋದು ಆಗೋದಿಲ್ಲ ಅಂತ ಓಪನ್ ಆಗಿ ಹೇಳ್ಬಿಡ್ತೀನಿ, ಗೊತ್ತಾಯ್ತಲ್ಲ? ಯಾರೋ ಕೂಡ ಸುಮ್ಮನೆ ತಿರುಗಿಸೋದು ಪರ್ಗಿಸೋದು ಅದು ಮಾಡೋದು ಇದು ಮಾಡೋದು ನಾನು ಅದು ಯಾವುದು ಕೂಡ ಇಟ್ಕೊಂಡಿಲ್ಲ ನಾನು. ಆಮೇಲೆ ನಾನು ಯಾರು ಮಾಡ್ತೀನಿ ಅಂತೀನಿ, ಕಾರು ಕೂತ್ಕೊಂಡ ತಕ್ಷಣ ಫಸ್ಟ್ ಅವೇ ಫೋನುಗಳು ಹೊಡೆದು ಬಿಡೋದು. ಯಾರು ಇವಾಗ ಬಂದು ಹೇಳಿ ಹೇಳಿದ್ರು ನನ್ನ ಮೈಂಡಲ್ಲೇ ಇರ್ತದೆ, ಟಕ್ ಟಕ್ ಅಂತ ಹೊಡೆದು ವಾಪಸ್ ಫೋನ್ ಮಾಡಿ ಹೇಳ್ಬಿಡ್ತೀನಿ, ನಿಮ್ಮ ಕೆಲಸ ಆಗಿದೆ ಹೋಗ್ರಿ, ಮಾಡಿದ್ದೀನಿ ಹೇಳಿದ್ದೀನಿ ಅಂತೇಳಿ. ಸೊ ಆ ರೀತಿಯಾಗಿ ಮಾಡ್ತಕ್ಕಂಥವ್ನು. ಅದರಲ್ಲೂ ಕೂಡ ವಿಶೇಷವಾಗಿ ಯಾರು ಅನ್ಯತಾ ಭಾವಿಸಬೇಡಿ, ನೀವು ಮೇಡಮ್ ಯಾರು ಹೇಳಿದ್ರು, ಮಹಿಳೆಯರು ಕೂಡ ಈ ರಾಜಾಜಿನಗರದಲ್ಲಿ ಬಲಿಷ್ಠವಾಗಿದ್ದೀರಿ ನೀವು, ನಮ್ಮ ಮುಖಂಡರು ನೀವೆಲ್ಲ ಚೆನ್ನಾಗೂ ಕೂಡ ಕೆಲಸ ಮಾಡ್ತೀರಿ. ನಿಮಗೂ ಕೂಡ ನಾವು ಮಹಿಳೆಯರಿಗೆ ಯಾವುದೇ ಕಾರಣಕ್ಕೂ ಕಡೆಗಣಿಸೋದಿಲ್ಲ, ನಿಮ್ಮನ್ನು ಕೂಡ ಸರಿ ಸಮಾನವಾಗಿ ತೆಗೆದುಕೊಂಡು ಹೋಗುವಂತ ಕೆಲಸನ ನೂರಕ್ಕೆ ನೂರು ಭಾಗ ಮಾಡ್ತೀವಿ, ಸರಿ ಸಮಾನವಾಗಿ. ಏನೇ ಸಣ್ಣ ಪುಟ್ಟಗಳು ತೊಂದರೆಗಳು ನ್ಯೂನತೆಗಳು ಬಂದರೂ ಕೂಡ ಅದು ಸಂಪೂರ್ಣವಾದಂತ.